ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋ ಹೃದಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯಭಾವಗ. ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಪದ್ಮಪುರಾಣದಲ್ಲಿ ತುಳಸಿಯ ಅಪೂರ್ವವಾಗಿರುವಂತಹ ಮಹಿ ಮಹಿಮೆಯನ್ನ ತಿಳಿಸ್ತಾ ಇದ್ದಾರೆ. ಬಹಳಷ್ಟು ಜನ ನಮ್ಮಲ್ಲಿ ಪ್ರಶ್ನೆ ಕೇಳಿದ್ದುಂಟು, ಶಾಸ್ತ್ರದಲ್ಲಿ ತುಳಸಿಗೆ ಇಷ್ಟೊಂದು ಮಹತ್ವವನ್ನು ಯಾಕೆ ಕೊಟ್ಟಿದ್ದಾರೆ? ತುಳಸಿ ಪೂಜೆಯನ್ನ ಮಾಡಿ ಬೆಳಗ್ಗೆ ಎದ್ದು ಕೂಡಲೇ ಸ್ತ್ರೀಯರಿಗೆ ಸ್ನಾನ ಮಾಡಿದ ಮೇಲೆ ಮಾಡಬೇಕಾಗಿರುವಂತಹ ಕಡ್ಡಾಯವಾಗಿರುವಂತಹ ಕರ್ತವ್ಯ ಅದು ತುಳಸಿ ಪೂಜೆಯನ್ನ ಮಾಡಿ ಅಂತ ಹೇಳಿದ್ದಾರೆ. ಅದಕ್ಕೆ ಕಾರಣ ಏನು? ತುಳಸಿಯ ಮಹತ್ವವನ್ನ ಪದ್ಮಪುರಾಣದಲ್ಲಿ ಬಹಳ ವಿಸ್ತಾರವಾಗಿ ತಿಳಿಸ್ತಾರೆ. ಏನು ತುಳಸಿಯ ಮಹಿಮೆ ಅಂತ ಪ್ರಶ್ನೆ ಮಾಡಿದ್ರೆ, ಮೋಕ್ಷವನ್ನ ಪಡೆಯಬೇಕು ಅಂತ ಯಾರಿದ್ದಾರೋ ಅವರೆಲ್ಲರೂ ಕಡ್ಡಾಯವಾಗಿ ಆ ತುಳಸಿಯ ಮಹಿಮೆಯನ್ನು ತಿಳಿದುಕೊಳ್ಳಬೇಕಪ್ಪ. ಮೊದಲನೇದಾಗಿ ತುಳಸಿ ತುಳಸಿ ಅಂತ ಯಾರು ಉಚ್ಚಾರಣೆಯನ್ನ ಮಾಡ್ತಾರೋ, ನಾಮೋಚ್ಚಾರೇ ಕೃತೇ ತಸ್ಯ, ಯಾರು ತುಳಸಿಯ ಸ್ಮರಣೆಯನ್ನ ಮಾಡ್ತಾರೋ, ಶತಾನಂದರು ಹೇಳ್ತಾ ಇರುವಂತಹ ವಿಷಯ ಇದು ಪದ್ಮಪುರಾಣದಲ್ಲಿ ಬರ್ತದೆ. ಯಾರು ತುಳಸಿ ನಾಮವನ್ನ ಉಚ್ಚಾರವನ್ನ ಮಾಡ್ತಾರೋ ಅವರ ಎಲ್ಲ ಪಾಪಗಳು ಪಾಪಾನಿ ನಿಲಯಂ ಯಾಂತಿ ಪುಣ್ಯಂ ಭವತಿ ಚಾಕ್ಷಯಂ, ಅವರ ಎಲ್ಲ ಪಾಪಗಳು ಪರಿಹಾರ ಆಗ್ತಾವೆ. ತುಳಸಿ ಸ್ಮರಣೆಯಿಂದಲೇ ಎಲ್ಲ ಪಾಪಗಳು ಪರಿಹಾರ ಆಗ್ತಾವೆ ಅಂದ್ರೆ, ಇನ್ನು ತುಳಸಿಯನ್ನ ಭಕ್ತಿಯಿಂದ ಆರಾಧನೆ ಮಾಡಿದ್ರೆ ಎಷ್ಟು ಪಾಪಗಳು ಹೋಗ್ಲಿಕ್ಕಿಲ್ಲ, ಅದನ್ನು ಹೇಳ್ತಾರೆ. ಮೊದಲನೇದಾಗಿ ತುಳಸಿಯನ್ನ ಯಾರು ಸ್ಮರಣೆ ಮಾಡ್ತಾರೋ ಅವರ ಎಲ್ಲ ಪಾಪಗಳು ಪರಿಹಾರ ಆಗ್ತಾವೆ. ಇನ್ನು ಸಾಕಥಂ ತುಳಸಿ ಲೋಕೈರ್ ಪೂಜ್ಯತೆ ವಂದ್ಯತೆ ನಹಿ, ಇನ್ನು ಅಂತಹ ತುಳಸಿಯನ್ನ ಭಕ್ತಿಯಿಂದ ಪೂಜಾ ಮಾಡಿದ್ರೆ, ವಂದನೆ ನಮಸ್ಕಾರವನ್ನ ಮಾಡಿದ್ರೆ, ದರ್ಶನಾದೇವ, ಆ ತುಳಸಿಯ ದರ್ಶನ ಮಾಡಿದ್ರೆ ಕೋಟಿ ಗೋದಾನ ಮಾಡಿದಂಥ ಫಲ ಬರ್ತಾ ಇದೆ. ದಾನಂ ಕೋಟಿ ಗವಾಂ ಭವೇ. ಎಷ್ಟು ಸುಂದರವಾಗಿ ನಮಗೆ ಶಾಸ್ತ್ರ ತಿಳಿಸ್ಕೊಡ್ತಾ ಇದೆ ಪದ್ಮಪುರಾಣ. ನಿತ್ಯದಲ್ಲಿ ಕಡ್ಡಾಯವಾಗಿ ತಪ್ಪದೆ ಸ್ತ್ರೀಯರು ತುಳಸಿ ಪೂಜೆಯನ್ನ ಮಾಡಬೇಕಪ್ಪ. ಅದರಲ್ಲೂ ತುಳಸಿ ಯಾರ ಮನೆಯಲ್ಲಿದೆನೋ ಅವರೇ ಧನ್ಯರು ಅಂತ ಕಲಿಯುಗದಲ್ಲಿ. ಯಾಕೆ ತುಳಸಿ ಇರೋದೇ ಇಲ್ಲ, ಒಣಗೋಗ್ಬಿಟ್ಟಿದೆ ಆಚಾರ್ಯ ಅಂತಾರೆ ಎಷ್ಟೋ ಜನ. ತುಳಸಿ ತುಲನೆ ಮಾಡುವಂತಹ ಸಸಿ. ನಮ್ಮ ನಿತ್ಯದ ಕರ್ಮಗಳನ್ನ ನೋಡಿಕೊಂಡು ನಮ್ಮ ಪಾಪ ಮತ್ತು ಪುಣ್ಯ ಎರಡನ್ನೂ ತುಲನೆ ಮಾಡುವ ಸಸಿ ಅದು ತುಳಸಿಯಾಗಿರುವಂಥದ್ದು. ಅದಕ್ಕೆ ಹೇಳ್ತಾ ಇದೆ ಪದ್ಮಪುರಾಣ, ಧನ್ಯಾಸ್ತೆ ಮಾನವ ಲೋಕೆ ಯದ್ಗೃಹೇ ವಿದ್ಯತೆ ಕಲೌ. ಯಾರ ಮನೆಯಲ್ಲಿ ತುಳಸಿ ಇದೇನೋ ಅವರೇ ಅದೃಷ್ಟವಂತರು, ಮಹಾಭಾಗ್ಯಶಾಲಿಗಳು. ಯಾಕೆ? ಶಾಲಿಗ್ರಾಮ ಶಲಾರ್ಥಂ. ತುಳಸಿ ನಮಗೆ ಬೇಕಾಗಿರೋದೇ ಸಾಲಿಗ್ರಾಮದ ಮೇಲೆ ಏರಿಸ್ಲಿಕ್ಕೆ, ಭಗವಂತನಿಗೆ ಸಮರ್ಪಣೆಯನ್ನ ಮಾಡ್ಲಿಕ್ಕೆ. ಹಾಗಾಗಿ ತುಳಸಿ ಹುಟ್ಟಿರೋದೇ ಸಾಲಿಗ್ರಾಮಕ್ಕೋಸ್ಕರವಾಗಿ. ಆದ್ದರಿಂದ ತುಳಸಿ ಪ್ರತ್ಯಹಂ ಕ್ಷಿತೋ ಅಂತ ಹೇಳ್ತಾರೆ. ಭೂಮಿಯಲ್ಲಿ ತುಳಸಿ ಹುಟ್ಟಿರೋದು ಸಾಲಿಗ್ರಾಮದ ಸಲುವಾಗಿ. ಹಾಗಾಗಿ ಅಂತಹ ತುಳಸಿ ಯಾರ ಮನೆಯಲ್ಲಿದ್ದಾನೋ ಅವರೇ ಭಾರಿ ಪುಣ್ಯವಂತರು. ಇನ್ನು ತುಳಸಿಯನ್ನ ಬಿಡಿಸ್ಕೊಂಡು ಬರ್ತಾರೆ ಪೂಜೆ ಮಾಡ್ಲಿಕ್ಕೋಸ್ಕರವಾಗಿ. ಅಂತಹ ಬೆರಳುಗಳೇನಿದ್ದಾವಲ್ಲ, ಕೈಗಳು, ಅವು ಬಹಳ ಪುಣ್ಯಕರವಾಗಿರುವಂಥದ್ದು. ತುಳಸೀಂಗೆ ವಿನಿಚ್ಛಂತಿ ಧನ್ಯಾಸ್ತೆ ಕರಬಲ್ಲವಾ. ಪುರುಷರಾಗಿರುವಂಥವ್ರು ಶಾಸ್ತ್ರದಲ್ಲಿ ಹೇಳಿದ್ದಾರೆ, ಬೆಳಗ್ಗೆ ಬೇಗ ಎದ್ದು ಸ್ನಾನವನ್ನ ಮಾಡಿ ತುಳಸಿಯನ್ನ ಬಿಡಿಸಿಕೊಂಡು ಬಂದು ಪೂಜೆಯನ್ನ ಮಾಡಬೇಕು ಅಂತ ಇದೆ. ಸ್ನಾನ ಮಾಡಿದ ಮೇಲೆ ತುಳಸಿಯನ್ನ ಬಿಡಿಸಬೇಕು. ತುಳಸಿ ನಮಸ್ಕಾರವನ್ನ ಸ್ನಾನಕ್ಕಿಂತ ಮುಂಚೆನೇ ಮಾಡಿ ಮೃತ್ತಿಕೆಯನ್ನ ಧಾರಣೆ ಮಾಡಬೇಕು. ಮುಂದೆಲ್ಲ ಹೇಳ್ತಾರೆ ವಿಸ್ತಾರವಾಗಿ. ತುಳಸಿಯನ್ನ ಬಿಡಿಸಬೇಕು ಅಂದ್ರೆ ಪುರುಷರು ಸ್ನಾನವನ್ನ ಮಾಡಿರ್ಬೇಕಪ್ಪ. ಇನ್ನು ಯಾರು ಈ ತುಳಸಿಯನ್ನ ಬಿಡಿಸ್ತಾರೋ ಅವರಿಗೆ ಅವರ ಮೇಲೆ ಭಗವಂತನಿಗೆ ಅನು ಭಗವಂತನಿಗೆ ಬಹಳ ಪ್ರೀತಿಯಂತೆ. ಕೇಶವಾರ್ಥಂ ಕಲೋ ಏಷ ರೋಪಣೀಯಸ್ತಿಹ ಭೂತಲೆ. ಭಗವಂತ ಬಹಳ ಅನುಗ್ರಹ ಮಾಡ್ತಾನಂತೆ ಆ ತುಳಸಿ ಇರೋರ್ ಮನೆಯ ಮೇಲೆ. ಇನ್ನು ತುಳಸಿ ಮನೆಯಲ್ಲಿದ್ರೆ ಯಮದೇವರಾಗ್ಲಿ ಅವನ ಕಿಂಕರರಾಗ್ಲಿ ಯಾರು ನಿಮ್ಮ ಮನೆ ಮನೆ ಹತ್ರನೇ ಬರೋದಿಲ್ಲ ಅಂತ ಪದ್ಮಪುರಾಣ ಹೇಳ್ತಾ ಇದೆ. ಕಿಂ ಕರಿಷ್ಯಸಿ ಸಂತೃ ಸಂಪೃಷ್ಟೋ ಯಮೋಪಿ ಸಹ ಕಿಂಕರೈಹಿ. ಯಮದೇವರಾಗಿರ್ಬೋದು, ಯಮ ಕಿಂಕರರಾಗಿರ್ಬೋದು, ತುಳಸೀದಲೇನ ದೇವೇಶಃ ಪೂಜಿತೋ ಏನೈರ್ ಅಂದ್ರೆ ಆ ತುಳಸಿ ಪೂಜೆಯನ್ನ ಮಾಡುವಂತಹ ವ್ಯಕ್ತಿಯ ಮನೆಗೆ ಯಮದೇವರಾಗ್ಲಿ ಯಮ ಕಿಂಕರರಾಗ್ಲಿ ಯಾರು ಬರೋದಿಲ್ಲಪ್ಪ. ಇನ್ನು ತೀರ್ಥಯಾತ್ರೆ ಮಾಡ್ತಾ ಇದ್ದಾರೆ, ಎಷ್ಟೋ ಜನ ಹೋಗ್ತಾರೆ, ನಾವು ನೋಡಿದ್ದೀವಿ.
ಆ ತೀರ್ಥಯಾತ್ರೆ ಮಾಡಬೇಕಾದ್ರೆ ತುಳಸಿ ದಳದಿಂದ ಯಾರು ಆ ಭಗವಂತನನ್ನ ಪೂಜೆ ಮಾಡ್ತಾರೋ, ಎಷ್ಟರ ಮಟ್ಟಿಗೆ ಅಂದ್ರೆ ಸ್ನಾನೇ ದಾನೇ ತಥಾ ಧ್ಯಾನೆ ಪ್ರಾಶನೆ ಕೇಶವಾರ್ಚನೆ ತುಳಸಿ ದಹತೆ ಪಾಪಂ ಕೀರ್ತತೆ ರೋಪಣೆ ಕಲೌ. ನೀವು ಸ್ನಾನ ಮಾಡ್ತಾ ಇದ್ದೀರಿ, ತುಳಸಿ ಸನ್ನಿಧಾನದಲ್ಲಿ ಮಾಡಿ, ತುಳಸಿ ಸ್ಮರಣೆ ಮಾಡ್ತಾ ಮಾಡಿ, ಅದರ ಫಲ ಪೂರ್ವವಾಗಿರುವಂಥದ್ದು. ಇನ್ನು ದಾನ ಕೊಡ್ತಾ ಇದ್ದೀರಿ, ತುಳಸಿಯನ್ನ ಇಟ್ಟು ದೇವರಿಗೆ ಸಮರ್ಪಣೆಯನ್ನ ಮಾಡಿ, ನೀವು ತಂದಿರುವಂತಹ ಪದಾರ್ಥ ಯಾವುದು ಕೊಡ್ತಾ ಇದ್ದೀರೋ ಅದರ ಮೇಲೆ ತುಳಸಿ ದಳವನ್ನ ಇಟ್ಟು ಕೊಡ್ರಿ, ಅದರಷ್ಟು ಫಲ ಯಾವುದು ಇಲ್ಲಪ್ಪ ಅಂತಾರೆ. ಮತ್ತು ಪ್ರಾಶನ, ತುಳಸಿ ದಳವನ್ನ ಸ್ವೀಕಾರ ಮಾಡಬೇಕು ಅಂತ ಇದೆ. ಅದು ಈ ನಮ್ಮ ಪದ್ಮಪುರಾಣದಲ್ಲಿ ಬಹಳ ವಿಸ್ತಾರವಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗೇ ನಿತ್ಯದಲ್ಲಿ ಇಷ್ಟೆಲ್ಲಾ ಮಹತ್ವ ಇರೋದ್ರಿಂದನೇ ನಿತ್ಯದಲ್ಲಿ ಪೂಜೆಯನ್ನ ಮಾಡಿ, ತುಳಸಿ ಪೂಜೆಯನ್ನ ಮಾಡಿ ಅಂತ ಹೇಳ್ತಾರೆ. ಇನ್ನು ತುಳಸಿ ದಳವನ್ನ ಪುರುಷರು ತೆಗೆದುಕೊಳ್ಳಬೇಕಾದ್ರೆ ಆ ತುಳಸಿ ಸಸಿಯಿಂದ ಹೇಳಬೇಕಂತೆ, ಕೇಶವಾರ್ಥಂ ಚಿನೋಮಿತ್ವಾಂ, ನೀನು ಎಲ್ಲಿಂದ ಬಂದಿರುವಂಥವಳು? ತುಳಸ್ಯ ಅಮೃತ ಜನ್ಮಾಸಿ ತಥಾ ತ್ವಂ ಕೇಶವ ಪ್ರಿಯೆ. ತುಳಸಿ ಅಮೃತ ಮಥನ ಕಾಲದಲ್ಲಿ, ಆ ಅಂಬ ಆ ಸಮುದ್ರ ಮಥನ ಕಾಲದಲ್ಲಿ ಅಮೃತದಿಂದ ಉದ್ಭವ ಆಗಿರುವಂಥವಳು ತುಳಸಿ. ಅದನ್ನು ಹೇಳ್ತಾರೆ ತುಳಸ್ಯ ಅಮೃತ ಜನ್ಮಾಸಿ, ಅಮೃತದ ಪಾತ್ರೆಯಿಂದ ಉತ್ಪತ್ತಿಯಾಗಿರುವಂಥವಳು. ಅಷ್ಟೇ ಅಲ್ಲ, ಕೇಶವಾರ್ಥಂ, ಭಗವಂತನ ಪ್ರೀತಿಗೋಸ್ಕರವಾಗಿ, ಅವನ ಪೂಜೆಗೋಸ್ಕರವಾಗಿ ನಿನ್ನನ್ನ ನಾನು ತೆಗೆದುಕೊಳ್ತಾ ಇದ್ದೇನೆ, ನನಗೆ ಅನುಗ್ರಹವನ್ನ ಮಾಡು ಅಂತ ಹೇಳಿ ಆ ತುಳಸಿಯನ್ನ ಸ್ವೀಕಾರ ಮಾಡಬೇಕಪ್ಪ. ಈ ಮಂತ್ರವನ್ನ ಹೇಳಿ ಯಾರು ತುಳಸಿಯನ್ನ ಸ್ವೀಕಾರ ಮಾಡ್ತಾರೋ ಅವರಿಗೆ ಬರಬಲ ಫಲ ಏನು ಅಂತ ಕೇಳಿದ್ರೆ ಪದ್ಮಪುರಾಣ ನಮಗೆ ಹೇಳ್ತಾ ಇದೆ, ಯಾರು ಈ ರೀತಿಯಾಗಿ ಮಂತ್ರೋಚ್ಚಾರ ಪೂರ್ವಕವಾಗಿ ತೆಗೆದುಕೊಳ್ತಾರೋ ಅವರಿಗೆ ಲಕ್ಷ ಕೋಟಿ ವಿಶೇಷವಾಗಿ ಪುಣ್ಯ ಬರ್ತಾ ಇದೆ ಅಂತ. ಕುರು ತಥಾ ಕವಿ ಕುರು ಪವಿತ್ರಾಂಗಿ ಕಲೋ ಮಲವಾಸಿನಿ ಮಂತ್ರೇಣಾನೇನ ಯಃ ಕುರ್ಯಾತ್ ವಿಚಿತ್ರ ತುಳಸೀದಲಂ. ಆ ತುಳಸೀದಳವನ್ನ ಸ್ವೀಕಾರ ಮಾಡಬೇಕಾದ್ರೆ ಮಂತ್ರವನ್ನು ಹೇಳಬೇಕು. ಪೂಜನಂ ವಾಸುದೇವಸ್ಯ ಲಕ್ಷ ಕೋಟಿ ಗುಣಂ ಭವೇತ್. ಒಂದು ತುಳಸೀದಳ ಏರ್ಸಿದ್ರೆ ಇಷ್ಟು ಮಂತ್ರಪೂರ್ವಕವಾಗಿ ಅಷ್ಟು ಭಗವಂತ ಅನುಗ್ರಹವನ್ನು ಮಾಡ್ತಾ ಇದ್ದಾನೆ. ಇನ್ನು ತುಳಸಿಯ ಸನ್ನಿಧಾನದಲ್ಲಿ ಎಲ್ಲರೂ ಇದ್ದಾರೆ, ಭಗವಂತ ಮಾತ್ರ ಇರೋದಲ್ಲ, ಎಲ್ಲ ದೇವತೆಗಳಿದ್ದಾರೆ. ಯಾರ್ಯಾರಿದ್ದಾರೆ ಅಂತ ಹೇಳ್ತಾರೆ. ಪ್ರಧಾನಂ ತವ ದೇವೇಶಿ ಗಾಯಂತೆ ಸುರಸತ್ತಮ.
ಗಂಧರ್ವರು, ಋಷಿಗಳು, ದೇವತೆಗಳು, ಮುನಿಗಳು ಎಲ್ಲರೂ ಇದ್ದಾರೆ ಮತ್ತು ಗಾನವನ್ನ ಮಾಡ್ತಾರೆ. ಭಗವಂತನ ಒಂದು ಮಹಿಮಾ ನೋಡ್ರಿ ಎಷ್ಟಿದೆ. ಮುನಯಃ ಸಿದ್ಧ ಸ ಗಂಧರ್ವ ಪಾತಾಳೇ, ಪಾತಾಳದಲ್ಲಿ ಎಲ್ಲ ನಾಗದೇವತೆಗಳಿದ್ದಾರೆ, ನಿನ್ನ ಗುಣಗಳನ್ನ ವರ್ಣನೆ ಮಾಡ್ತಾರೆ. ಅಂಥ ಎತ್ತರದಲ್ಲಿರುವಂಥವಳು ಕ್ಷೀರ ಸಮುದ್ರವನ್ನ ಕಡಿಯುವಂತಹ ಸಂದರ್ಭದಲ್ಲಿ ಭಗವಂತನ ಆನಂದ ಬಾಷ್ಪದಿಂದ ಅದು ಅಮೃತದ ಕಲಶದಲ್ಲಿ ಬಿದ್ದಾಗ ನೀನು ಉದ್ಭವ ಆಗಿರುವಂಥವಳು. ಅದನ್ನು ಹೇಳ್ತಾರೆ, ನತೇ ಪ್ರಭಾವಂ ಜಾನಂತಿ ಗೇವತಾ ಕೇಶವಾದ್ರತೆ ಗುಣಾನಾಂ ಪರಿಮಾಣಂತು, ನಿನ್ನ ಗುಣಗಳನ್ನು ಇಷ್ಟೇ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಪರಮ ಪವಿತ್ರವಾಗಿರುವಂಥವಳು ಹೇ ತುಳಸಿ, ನಿನ್ನ ಅಂಗಾಂಗದಲ್ಲಿ ಎಲ್ಲ ದೇವತೆಗಳಿದ್ದಾರೆ. ಬೆಳಗ್ಗೆ ತುಳಸಿಗೆ ನೀರು ಹಾಕುವಂತಹ ಸಂದರ್ಭದಲ್ಲಿ ನಿತ್ಯದಲ್ಲಿ ಶ್ಲೋಕ ಹೇಳ್ತಾರೆ, ಆದ್ರೆ ಎಷ್ಟೋ ಜನಕ್ಕೆ ಅದರ ಅರ್ಥ ಗೊತ್ತಿಲ್ಲ. ಆ ತುಳಸಿಯ ಮೂರು ಭಾಗಗಳಲ್ಲಿ ಮೂಲತೋ ಆ ಮೂಲದಲ್ಲಿ ದೇವತೆಗಳು, ಮಧ್ಯದಲ್ಲಿ ಎಲ್ಲ ವೇದಗಳು, ತೀರ್ಥಗಳು ಎಲ್ಲವೂ ಇದ್ದಾವೆ. ಶಾಸ್ತ್ರ ಹೇಳ್ತಾ ಇದೆ. ಅಷ್ಟು ಪರಮ ಪವಿತ್ರವಾಗಿರುವಂಥದ್ದು ತುಳಸಿ. ದೇವತೆಗಳ ಸನ್ನಿಧಾನ, ಎಲ್ಲ ತೀರ್ಥಗಳ ಸನ್ನಿಧಾನ, ಎಲ್ಲ ವೇದಗಳ ಸನ್ನಿಧಾನ ಆ ತುಳಸಿ ದಳದಲ್ಲಿದೆ ಪಾ. ಹಾಗಾಗಿ ತುಳಸಿಯನ್ನ ನಿತ್ಯದಲ್ಲಿ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಇನ್ನು ತುಳಸಿಯನ್ನ ಯಾರು ಪೂಜಾ ಮಾಡ್ತಾರೋ ಅವರು ಉತ್ತಮ ಗತಿಯನ್ನ ಹೊಂದ್ತಾರೆ. ಅದನ್ನ ಹೇಳ್ಬಿಡ್ತಾರೆ. ತ್ವದಂಗ ಸಂಭವೈ ಪತ್ರೈ ಪೂಜಯಾಮಿ ಯಥಾ ಹರಿಂ. ಯಾರು ತುಳಸಿ ದಳದಿಂದ ಪೂಜೆಯನ್ನ ಮಾಡ್ತಾರೋ ಯಥೋ ಯಾಮಿ ಪರಾಂಗತಿಂ, ಒಳ್ಳೆಯ ಸದ್ಗತಿಯನ್ನ ಅವರು ಪಡಿತಾ ಇದ್ದಾರಪ್ಪ. ಇನ್ನು ತುಳಸಿ ದಳ ಇದೆ ಅಲ್ಲ, ಅದರ ಒಂದು ವೈಶಿಷ್ಟ್ಯತೆಯನ್ನ ತಿಳಿಸಿದ್ರು. ಇನ್ನು ಅದರ ಮಹಿಮೆಯನ್ನು ತಿಳಿಸ್ತಾರೆ. ರಾಕ್ಷಸಾನಾಂ ವದಾರ್ಥಾಯ ರೋಪಿತಾ ತ್ವಂ ಜಗತ್ಪ್ರಿಯೇ ರೋಪಿತಾ ತಪಸೋ ವೃದ್ಧೈ ತುಳಸಿ ತ್ವಾಂ ನಮಾಮ್ಯಹಂ. ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ರಾಕ್ಷಸರನ್ನ ಸಂಹಾರ ಮಾಡ್ಲಿಕ್ಕೋಸ್ಕರವಾಗಿ ಅದನ್ನು ಹೇಳ್ತಾರೆ. ವೃಂದಾವನದಲ್ಲಿ ಗೋವುಗಳ ವೃದ್ಧಿಗೋಸ್ಕರವಾಗಿ ಕಂಸನನ್ನ ಸಂಹಾರ ಮಾಡಿದ್ದಾನೆ ಭಗವಂತ. ರಾಮದೇವರೇ ಕೃಷ್ಣ ಪರಮಾತ್ಮನಾಗಿ ಅವತಾರವನ್ನು ಮಾಡಿರುವಂಥದ್ದು, ಅದನ್ನೆಲ್ಲ ವರ್ಣನೆಯನ್ನು ಮಾಡುತ್ತಾರೆ. ಇನ್ನು ಶಂಕರ ರುದ್ರದೇವರೇನಿದ್ದಾರಲ್ಲ, ಅವರು ಪಾರ್ವತಿಯ ಪಾರ್ವತಿ ನಿನ್ನನ್ನ ಪೂಜಾ ಮಾಡಿ ವಿಶೇಷವಾಗಿ ರುದ್ರದೇವ ತುಳಸಿಯನ್ನ ಭಗವಂತನಿಗೆ ಸಮರ್ಪಣೆಯನ್ನ ಮಾಡಿ ವಿಶೇಷವಾಗಿ ತಪಸ್ಸಿದ್ಧಿಯನ್ನ ಪಡೆದಿರುವಂಥದ್ದು. ಹಾಗಾಗಿ ಅಂತಹ ತುಳಸಿ ನೀನು, ಅದಕ್ಕೆ ನಾನು ನೀನು ನಮಸ್ಕಾರವನ್ನ ಮಾಡ್ತೀನಿ. ಶಂಕರಾರ್ಥಂ ಪುರಾದೇವಿ ಪಾರ್ವತಿ ತ್ವಾಂ ಹಿಮಾಲಯೇ ರೋಪಿತಾ ಸೇವಿತಾ ಸಿದ್ಧೇ ತುಳಸಿ ತ್ವಾಂ ನಮಾಮ್ಯಹಂ. ಲಕ್ಷ್ಮಿಯ ಸನ್ನಿಧಾನ, ಅದಕ್ಕೆ ನೋಡಿ tulasi vivaha ಅಂತ ಇದೆ ಶಾಸ್ತ್ರದಲ್ಲಿ.
ಕಾರ್ತೀಕ ಮಾಸದಲ್ಲಿ ಬರುವಂತಹದ್ದು ದ್ವಾದಶಿ tulasi vivaha, ತುಳಸಿ ದಾಮೋದರ ವಿವಾಹ. ಭಗವಂತ ಅದನ್ನ ವಿಶೇಷವಾಗಿ ಮಾಡ್ತಾ ಇದ್ದಾರೆ. ಇನ್ನು ಪಿತೃದೇವತೆಗಳಾಗಿರಬಹುದು, ಪಿಂಡ ಪ್ರದಾನದಲ್ಲಿ ನಾವು ಕಾಣ್ತೀವಿ ಭಗವಂತ ವಿಶೇಷವಾಗಿ ಸನ್ನಿಹಿತನಾಗಿರ್ತಾನೆ. ಅಲ್ಲಿ ತುಳಸಿ ಸಮರ್ಪಣೆಯನ್ನ ಮಾಡಬೇಕು. ಗಯಾದಲ್ಲಿ ಆ ತುಳಸಿಯನ್ನ ಏರಿಸ್ತಾರೆ. ಯಾಕೆ? ಅದರ ಮಹತ್ವ ಅಷ್ಟಿದೆ. ಭಗವಂತ ಪ್ರೀತನಾಗ್ತಾನೆ. ತೀರ್ಥ ಅಂತಾಗಬೇಕು ಅಂದ್ರೆ ತುಳಸಿ ಇರಬೇಕು. ದಾಸರು ಸಹಿತ ಹೇಳಿದ್ದಾರೆ, ತುಳಸಿ ಇಲ್ಲದ ಪೂಜೆ ಹರಿವಲ್ಲನೋ ಕೊಳ್ಳನೋ. ಹಾಗಾಗಿ ಕಡ್ಡಾಯವಾಗಿ ಪೂಜೆಯನ್ನ ಮಾಡಬೇಕಪ್ಪ. ಇಷ್ಟೇ ಅಲ್ಲ, ಗಂಗೆ ಇದ್ದಾಳಲ್ಲ, ಮೂರ್ ಲೋಕದಲ್ಲಿ ವ್ಯಾಪಿಸಿದ್ದಾಳೆ. ಹೇಗೋ ತುಳಸಿ ಹಾಗೆ ವ್ಯಾಪಿಸಿದ್ದಾಳೆ ಅಂತ ಹೇಳ್ತಾರೆ. ಪ್ರಣಮ್ಯ ತುಳಸಿ ದೇವಿ ಸಾಗರೋತ್ರವಣಂ ಕೃತಂ ಕೃತಕಾರ್ಯ ಪ್ರಹೃತಶ್ಚ ಹನುಮ ಅಂದ್ರೆ ಎಷ್ಟೆಲ್ಲ ಹೇಳ್ತಾ ಇದೆ ನೋಡ್ರಿ ಪದ್ಮಪುರಾಣ. ತುಳಸಿ, ಹನುಮಂತ ದೇವರು ತುಳಸಿಯನ್ನ ವಿಶೇಷವಾಗಿ ರಾಮದೇವರ ಪಾದಕ್ಕೆ ಏರಿಸಿ ಕಾರ್ಯಸಿದ್ಧಿಯನ್ನ ಪಡೆದಿದ್ದಾರಂತೆ. ಅಂದ್ರೆ ಅರ್ಥ, ನಾವ್ ಹೀಗೇರಿಸಬೇಕು ಅನ್ನೋದು ತಾತ್ಪರ್ಯ, ಭಗವಂತನಿಗೆ ಪ್ರೀತಿಕರವಾಗಿರುವಂಥದ್ದು. ಇನ್ನು ತುಳಸಿ ದಳದಿಂದ ಬಿದ್ದಂತಹ ನೀರು ನಮ್ಮ ತಲೆ ಮೇಲೆ ಹಾಕಿಕೊಂಡ್ರೆ ಗಂಗಾ ಸ್ನಾನ ಮಾಡಿದ ಫಲ ಬರ್ತಾ ಇದೆ ಬಾ. ತುಳಸಿ ಪತ್ರ ಕಳಿತಂ ಯಸ್ತೋಯಂ ಶರಸಾ ವಹೇತ್ ಗಂಗಾ ಸ್ನಾನ ಮವಾಪ್ನೋತಿ ದಶಧೇನು ಫಲಪ್ರದಂ. ಹತ್ತು ಆಕಳನ್ನ ದಾನ ಕೊಟ್ರೆ ಏನು ಫಲ ಬರಬೇಕು, ಆ ಫಲ ಬರ್ತಾ ಇದೆ. ಇನ್ನು ನಿತ್ಯದಲ್ಲಿ ಈ ಶ್ಲೋಕ ಎಲ್ಲ ಸ್ತ್ರೀಯರು ಹೇಳ್ತಾರೆ, ಅದು ಪದ್ಮಪುರಾಣದಲ್ಲೇ ಬಂದಿರುವಂಥದ್ದು. ಪ್ರಸೀದ ತುಳಸಿ ದೇವಿ ಪ್ರಸೀದ ಹರಿವಲ್ಲಭೇ ಕ್ಷೀರೋದ ಮತನೋದ್ಭೂತೆ ತುಳಸಿ ತ್ವಾಂ ನಮಾಮ್ಯಹಂ. ಸಾಮಾನ್ಯವಾಗಿ ಎಲ್ಲರೂ ತುಳಸಿ ಪೂಜೆ ಮಾಡಬೇಕಾದ್ರೆ ಈ ಶ್ಲೋಕವನ್ನ ಹೇಳ್ತಾರೆ. ಅದು ಪದ್ಮಪುರಾಣದಲ್ಲಿ ಬಂದಿರುವಂಥದ್ದು. ಎಲ್ಲ ಸ್ತ್ರೀಯರಿಗೆ, ಸೌಭಾಗ್ಯವತಿಯರಿಗೆ ಅನುಕೂಲ ಆಗೋ ಆಗಿ ಅನುಕೂಲ ಆಗ್ಲಿ ಅನ್ನೋ ದೃಷ್ಟಿಯಿಂದ ಇದನ್ನು ಹೇಳ್ತಾ ಇರುವಂಥದ್ದು. ಪ್ರಸೀದ, ಹೇ ತುಳಸಿ ದೇವಿ, ನನ್ನ ಮೇಲೆ ನೀನು ಅನು ಅನುಗ್ರಹ ಮಾಡು. ನೀನ್ ಯಾರು? ಪ್ರಸೀದ ಹರಿವಲ್ಲಭೇ, ಭಗವಂತನಿಗೆ ಅತ್ಯಂತ ಪ್ರೀತಿಕರಳಾಗಿರುವಂಥವಳು, ಕ್ಷೀರ ಸಮುದ್ರದ ಇಲ್ಲಿ ನೀನು ಅವತಾರವನ್ನ ಮಾಡಿರುವಂಥವಳು, ಅಂತಹ ನಿನಗೆ ನಾನು ನಮಸ್ಕಾರವನ್ನ ಮಾಡ್ತೀನಿ. ಇನ್ನು ದ್ವಾದಶಿ ದಿವಸ ಮತ್ತು ಏಕಾದಶಿ ದಿವಸ ಒಳ್ಳೆ ಜಾಗರಣೆಯನ್ನ ಮಾಡಬೇಕು. ದ್ವಾದಶಿ ಭಗವಂತನ ಆರಾಧನೆ ಮಾಡಬೇಕು, ಏಕಾದಶಿ ಜಾಗರಣೆಯನ್ನ ಮಾಡಬೇಕು. ಇಂತಹ ಮಾಡಬೇಕಾಗಿರುವಂತಹ ಕರ್ಮಗಳನ್ನು ನಾನು ಎಷ್ಟೋ ಬಿಟ್ಟಿರ್ತೀನಿ. ಆ ಎಲ್ಲಾ ಬಿಟ್ಟಿರುವಂತಹ ಕರ್ಮಗಳ ಪ್ರಾಯಶ್ಚಿತ್ತಕವಾಗಿ ನಾನು ತುಳಸಿ ದಳವನ್ನ ಸಮರ್ಪಣೆ ಮಾಡ್ತಾ ಇದ್ದೇನೆ. ಈ ಒಂದು ಸಮರ್ಪಣೆಯಿಂದ ಭಗವಂತ ಪ್ರೀತನಾಗ್ಲಿ. ಕ್ಷಮತೆ ತಸ್ಯ ಕೇಶವಃ, ಇನ್ನು ಯತ್ಪಾಪಂ ಯೌವನೆ ಬಾಲ್ಯೇ ಕೌಮಾರೇ ವಾರ್ಧಕೆ ಕೃತಂ, ಬಾಲ್ಯದಲ್ಲಾಗಲಿ ಕೌಮಾರದಲ್ಲಾಗಲಿ ಯೌವನದಲ್ಲಾಗಲಿ ವಾರ್ಧಕ್ಯ ಮುಪ್ಪಿನಲ್ಲಾಗಲಿ ನಾನಾ ವಿಧವಾದ ಪಾಪಗಳನ್ನು ಮಾಡ್ತೀವಿ, ಒಂದ ಎರಡ. ಆ ಎಲ್ಲಾ ಪಾಪಗಳು ಈ ತುಳಸಿಯನ್ನ ಸ್ಮರಣೆ ಮಾಡೋದ್ರಿಂದ, ತುಳಸಿ ದಳವನ್ನ ಭಗವಂತನಿಗೆ ಏರಿಸೋದ್ರಿಂದ ಭಗವಂತ ಪ್ರೀತನಾಗ್ಲಿ. ಇನ್ನು ಮುಂದೆ ಹೇಳ್ತಾರೆ, ಯಾರು ತುಳಸಿಯನ್ನ ಪೂಜೆ ಮಾಡ್ತಾರೋ, ಯಾರು ಭಗವಂತನಿಗೆ ತುಳಸಿ ದಳವನ್ನ ಏರಿಸ್ತಾರೋ ಅವರಿಗಾಗುವಂತಹ ಫಲ ಏನು ಅಂತ ಕೇಳಿದ್ರೆ, ತುಳಸಿ ನಾಮ ಮಾತ್ರೇಣ, ತುಳಸಿಯ ಸ್ಮರಣೆ ಮಾಡೋದ್ರಿಂದ ಕುರುತೆ ಶತ್ರುನಾಶನಂ, ಶತ್ರುನಾಶ ಆಗಿ ಹೋಗುತ್ತೆ. ಅದಕ್ಕೆ ನೋಡಿ, ಬೆಳಗ್ಗೆ ಎದ್ದ ಕೂಡಲೇ ಸ್ನಾನ ಮಾಡಿ ದೇವ್ರ ಪೂಜಾ ಮಾಡಿದ ಮೇಲೆ ತೀರ್ಥ ತಗೊಂಡ್ಮೇಲೆ ತುಳಸಿಯನ್ನ ಸ್ವೀಕಾರ ಮಾಡ್ತಾರೆ. ಎರಡೂ ಕಿವಿಯಲ್ಲಿ ತುಳಸಿ ದಳವನ್ನು ಇಟ್ಕೊಳ್ತಾರೆ, ಬಾಯಲ್ಲಿ ತುಳಸಿ ದಳವನ್ನ ಸ್ವೀಕಾರ ಮಾಡ್ತಾರೆ. ಕಾರಣ ಏನು ಅಂದ್ರೆ ಶತ್ರುನಾಶ ಆಗಿ ಹೋಗುತ್ತೆ. ಆಂತರಿಕವಾದ ಶತ್ರುಗಳಾಗಿರ್ಬೋದು, ಬಾಹ್ಯವಾದ ಶತ್ರುಗಳಿರ್ಬೋದು, ಅವರೆಲ್ಲ ನಾಶ ಆಗಿ ಹೋಗ್ತಾರಪ್ಪ. ಜೊತೆಗೆ ಶತ್ರುನಾಶಂ ಚ ಸುಖಂ ವಿದ್ಯಾಂ ಪ್ರಯಚ್ಛತಿ, ಒಳ್ಳೆಯ ಸುಖವನ್ನ ಕೊಡ್ತಾ ಇದ್ದಾಳೆ. ಲೌಕಿಕ ಸುಖ ಆಗಿರ್ಬೋದು, ಪಾರಮಾರ್ಥಿಕ ಸುಖ, ಒಳ್ಳೆಯ ವಿದ್ಯೆಯನ್ನು ಕೊಡ್ತಾ ಇದ್ದಾಳೆ. ಎಲ್ಲ ಮಕ್ಕಳಾಗಿರ್ಬೋದು, ಹಿರಿಯರಾಗಿರ್ಬೋದು, ಆ ಪೋಷಕರು ತಂದೆ ತಾಯಿಗಳು ಮಕ್ಕಳಿಗೆ ಹೇಳ್ಕೊಡ್ಬೇಕು ಸಂಸ್ಕಾರವನ್ನ. ನಿತ್ಯದಲ್ಲಿ ತುಳಸಿ ನಮಸ್ಕಾರ, ಅದರಿಂದ ಒಳ್ಳೆಯ ಆರೋಗ್ಯ. ಇವತ್ತು ಹೇಳ್ತಾ ಇದೆ ವಿಜ್ಞಾನ, ತುಳಸಿ ದಳವನ್ನ ಸ್ವೀಕಾರ ಮಾಡೋದ್ರಿಂದ ಎಂತೆಂಥ ರೋಗಗಳು ಪರಿಹಾರ ಆಗ್ತಾ ಇದ್ದಾವೆ. ತುಳಸಿ ಗಿಡದ ಮೇಲೆ ಬಂದಿರುವಂತಹ ಗಾಳಿ ಅದರ ಸುತ್ತಮುತ್ತಲು ಕೂತು ಒಂದು ಹತ್ತು ನಿಮಿಷ ಕೂತು ಎದ್ದು ಬಂದ್ರೆ ಎಷ್ಟೋ ರೋಗಗಳು ಪರಿಹಾರ ಆಗುತ್ತಂತೆ ವಿಜ್ಞಾನ ಇವತ್ತು ಹೇಳ್ತಾ ಇದೆ. ಆದ್ರೆ ಶಾಸ್ತ್ರ ನಮಗೆ ಪದ್ಮಪುರಾಣ ಯಾವತ್ತೋ ಹೇಳಿದೆ. ಅಷ್ಟು ಆ ಸುಖವನ್ನ ವಿದ್ಯೆಯನ್ನ ಕೊಡುವಂಥದ್ದು. ತುಳಸಿಯ ಹೆಸರನ್ನ ಹೇಳಿದ್ರೆ ಸಾಕಂತೆ ಎಲ್ಲ ದೇವತೆಗಳು ಇಷ್ಟಾರ್ಥವನ್ನ ಪೂರ್ಣ ಮಾಡ್ತಾರಂತೆ. ತುಳಸಿ ನಾಮ ಮಾತ್ರೇಣ ದೇವ ಯಚ್ಛಂತಿ ವಾಂಛಿತಂ, ತುಳಸಿಯ ಮಹಿಮೆ ಅಷ್ಟಿದೆ. ಇನ್ನು ತುಳಸಿಯನ್ನ ಯಾರು ಪೂಜಾ ಮಾಡ್ತಾರೋ ಅವ್ರು ಮೋಕ್ಷವನ್ನೇ ಪಡಿತಾ ಇದ್ದಾರಪ್ಪ. ಇನ್ನು ಯದ್ಗೃಹೇ, ಯಾರ ಮನೆಯಲ್ಲಿ ತುಳಸಿ ಗಿಡವಿದೆನೋ, ಯಾರು ಈ ತುಳಸಿಯ ಸ್ಮರಣೆಯನ್ನ ಮಾಡ್ತಾರೋ ಅವರ ಎಲ್ಲ ನಾಶುಭಂ, ಅಶುಭ ಅನ್ನೋದೇ ಇಲ್ಲ ಅವರಲ್ಲಿ, ಯಾವಾಗಲೂ ಮಂಗಲ ಉಂಟಾಗುವಂಥದ್ದಪ್ಪ. ಇನ್ನು ಅವರ ಮನೆಯಲ್ಲಿ ಧನ ಧಾನ್ಯ ಅಭಿವೃದ್ಧಿ ಆಗತ್ತೆ. ಸರ್ವಂಚ ಮಂಗಲಂ ತಸ್ಯ ನಾಸ್ತಿ ಕಿಂಚಿತ್ ಅಮಂಗಲಂ, ಅವನಿಗೆ ಅಮಂಗಲ ಅನ್ನೋದೇ ಇರಲ್ಲ. ಅಷ್ಟು ಭಗವಂತನ ಅನುಗ್ರಹ, ವಾಯುದೇವರ ಲಕ್ಷ್ಮೀದೇವಿಯ ಭಗವಂತನ ಅನುಗ್ರಹ ಆಗ್ತಾ ಇದೆ. ನಿಶ್ಚಲ ಕೇಶವೇ ಭಕ್ತಿರ್, ಭಗವಂತನಿಗೆ ಬೇಕಾಗಿರೋದು ನಿಮ್ಮ ಬೆಳ್ಳಿ ಬಂಗಾರ ಅಲ್ಲ, ಅಥವಾ ಹತ್ತು ಮಾರು ಹೂವಲ್ಲ. ಭಗವಂತನಿಗೆ ಬೇಕಾಗಿರೋದು ಭಕ್ತಿಯಿಂದ ಒಂದು ದಳ. ದಾಸರು ಹೇಳಿದ್ದಾರಲ್ಲ, ಒಂದು ದಳ ಶ್ರೀ ತುಳಸಿ ಬಿಂದು ಗಂಗೋದಕವ ಇಂದಿರಾರಮಣಗೆ ಅರ್ಪಿತಾವೆನಲು ಅಂತ ಹೇಳದ ಹಾಗೆ ಪುರಂದರದಾಸರಿಗೆ ಇದೇ ಇರಬೇಕು ಕಾಣಿಸ್ತದೆ ಮೂಲ. ಅಂದ್ರೆ ಅಷ್ಟು ಆ ಪದ್ಮಪುರಾಣದಲ್ಲಿ ಮಾತನ್ನ ಅಚ್ಚ ಕನ್ನಡದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ತುಳಸಿ ದಳ ಅತ್ಯಂತ ಅವಶ್ಯಕ. ತುಳಸಿ ಇದ್ದಲ್ಲಿ ಭಗವಂತನಲ್ಲಿ ಭಕ್ತಿ ಉಂಟಾಗತ್ತೆ, ಅದರಿಂದ ಒಳ್ಳೆಯ ವೈಷ್ಣವ ಅಂತ ಅನಿಸ್ಕೊಳ್ತಾನೆ. ವ್ಯಾಧಿಗಳು ಅವನ ಹತ್ರ ಬರಲ್ಲಂತೆ. ಜೀವತೆ ವ್ಯಾಧಿ ನಿರ್ಮುಕ್ತೋ ನಾಧರ್ಮೇ ಜಾಯತೆ ಮತಿ. ಒಳ್ಳೆಯ ಧಾರ್ಮಿಕನಾಗ್ತಾನೆ, ರೋಗಾದಿಗಳು ಅವನ ಹತ್ರ ಬರೋದಿಲ್ಲ. ಅದರಲ್ಲೂ ದ್ವಾದಶಿ ದಿವಸ ಅಂದ್ರೆ ಅದರ ಹಿಂದಿನ ದಿವಸ ಏಕಾದಶಿ ದಿವಸ ಜಾಗರಣೆಯನ್ನ ಮಾಡಿ ತುಳಸಿಯ ಸ್ಮರಣೆಯನ್ನ ಮಾಡ್ತಾ ತುಳಸಿ ದಳವನ್ನ ಯಾರು ಭಗವಂತನಿಗೆ ಸಮರ್ಪಣೆಯನ್ನ ಮಾಡ್ತಾರೋ ಅವರಿಗೆ ಏನಾಗತ್ತಪ್ಪ ಅಂತ ಕೇಳಿದ್ರೆ ದ್ವಾದಶ್ಯಾಂ, ದ್ವಾದಶಿ ದಿವಸ ಭಗವಂತನಿಗೆ ಸಮರ್ಪಣೆಯನ್ನ ಮಾಡಬೇಕಂತೆ. ಜಾಗರೇ ರಾತ್ರು, ಏಕಾದಶಿ ದಿವಸ ಜಾಗರಣೆಯನ್ನ ಮಾಡಬೇಕು. ಮಾಡಿ ಭಗವಂತನಿಗೆ ತುಳಸಿಯನ್ನ ಸಮರ್ಪಣೆ ಮಾಡಿದ್ರೆ ತೀರ್ಥಕೋಟಿ ಸಹಸ್ರೇಸ್ತು ಯತ್ಫಲಂ ಲಕ್ಷಕೋಟಿಭಿಃ ತತ್ಫಲಂ ಸಮಮಾಪ್ನೋತಿ ಪಠಿತ್ವಾ ತುಳಸಿ ಸ್ತವಂ. ತುಳಸಿಯ ಸ್ಮರಣೆ, ತುಳಸಿಯನ್ನ ದೇವರಿಗೆ ಏರಿಸುವಂಥದ್ದು ಬಹಳ ವಿಶೇಷವಾದ ಫಲವನ್ನು ಕೊಡ್ತಾ ಇದೆ. ಹಾಗಾಗಿ ತುಳಸಿಯನ್ನ ಚೆನ್ನಾಗಿ ನೀರ್ ಹಾಕಿ ಬೆಳೆಸುವಂಥದ್ದು ಸ್ತ್ರೀಯರ ಕರ್ತವ್ಯ. ಆ ಬೆಳೆಸಿರೋ ಪುರುಷರು ಮಾಡಬೇಕು. ವಿಶೇಷವಾಗಿ ಸ್ತ್ರೀಯರಿಗೆ ಆ ಒಂದು ವೈಶಿಷ್ಟ್ಯತೆಯನ್ನ ಕೊಟ್ಟಿದ್ದಾರೆ, ಸ್ತ್ರೀಯರಿಗೆ ಆ ಪ್ರಾಧಾನ್ಯತೆ. ತುಳಸಿಯನ್ನ ಏರಿಸುವಂಥದ್ದು ಪುರುಷರಿಗೆ ಶಾಸ್ತ್ರದಲ್ಲಿ ಹೇಳಿರುವಂಥದ್ದು. ಇಬ್ಬರಿಗೂ ಸಮಾನವಾಗಿರುವಂತಹ ಅವಕಾಶವನ್ನ ಕೊಟ್ಟಿದ್ದಾರೆ. ಭಗವಂತನ ವೈಶಿಷ್ಟ್ಯತೆ ಆಗಿದೆ. ಹಾಗಾಗಿ ಇಬ್ಬರು ಅದನ್ನ ಮಾಡೋದ್ರಿಂದ ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾನೆ.